ಸುನಿ ನಮ್ಗೆ ನಮ್ಗೆ ಇದಾಗ್ತಾನೆ ಅಂತ ಮಗನೇ.
ಪ್ರೇಮ್ ಸರ್, ಈಗ ನಿಮ್ಮ ಬಿಜಿ ಶೆಡ್ಯೂಲ್ ಜೊತೆಗೆ ಸಂಡೇ ಅದೇ ಬೇರೆ ಬೇರೆ ಕೆಲಸದಲ್ಲಿ ಇರ್ಬೇಕಲ್ವಾ ಅಂತ ಒಂದು ಮಾತು ಹೇಳ್ತೀರಾ. ಅದ್ರ ನಡುವೆನೂ ಕೂಡ ಒಂದು ಸರಳ ಪ್ರೇಮಕಥೆ ನೋಡಿ.
ನನಗೆ ಕ್ಯಾಮ್ರಾ ನೋಡ್ಬೇಕಾ? ಯಾಕೆ ನಾ ಅವ್ನು ಕೇಳಿರೋದು ಅವ್ನಿಗೆ ಹೇಳ್ತೀನಿ ನಾನು. ಓಕೆ, ಒಂದು ಒಳ್ಳೆ ಸಿನಿಮಾ ನೋಡಿದಂಗೆ ಆಯ್ತು ನಮ್ಗೆ ನಿಜವಾಗ್ಲೂ. ಅಂದ್ರೆ ಬಿಸಿ ಶೆಡ್ಯೂಲ್ ಅನ್ನೋದಕ್ಕಿಂತ ನಾವೆಲ್ಲ ಸ್ವಲ್ಪ ವಡಿ ಬಡಿ ಕಡಿ ನನ್ನ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿ ಅವರು. ನಾನು ಮೊದಲಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್. ಯಾಕಂದ್ರೆ ಸಿಂಪಲ್ ಆಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಅನ್ನೋದು ಚೆನ್ನಾಗಿ ಸುನಿ ಅವರು. ಆಮೇಲೆ ತಿರ್ಗಿ ಅವ್ರದ್ದು ಒಂದು ಒಂದು ಪ್ಲಾನ್ ಇರ್ತದೆ. ಬೇಸಿಕಲಿ ನಾನು ಫ್ಯಾನ್. ಯಾಕಂದ್ರೆ ಸಿಂ ಅಲ್ಲ, ಸಿಂಪಲ್ ಸುನಿ ಅಂದ ತಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಸಿನಿಮಾ ಎಕ್ಸ್ಕ್ಯೂಸ್ ಮೀ ಏನ್ ಇದ ಇದಿತ್ತು, ಸೊ ಅದು ನನಗೆ ರೀ ಇದಾದಂಗೆ ಆಯ್ತು ನನಗೆ ಸಿನಿಮಾ ನೋಡಿ.
ನನ್ನ ಹೈಯೆಸ್ಟ್ ಥಿಯೇಟರ್ ನೋಡಿರೋ ಸಿನಿಮಾ ಎಕ್ಸ್ಕ್ಯೂಸ್ ಮೀ.
ತುಂಬಾ
ಕಾಲೇಜ್ ಹುಡುಗ ಆಗಿದ್ದಾರೆ.
ಅಂದ್ರೆ ನನ್ಗೆ ಏಜ್ ಆಯ್ತು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ,
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದು ಮ್ಯೂಸಿಕ್ ಅಂತೂ ವೀರ್ ಸಮರ್ಥ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಹಿತ್ಯ ತುಂಬಾ ಚೆನ್ನಾಗಿದೆ. ಸೊ ಚೆನ್ನಾಗಿ ಮಾಡಿದ್ರಿ, ನೈಸ್, ರಿಯಲಿ ಗ್ರೇಟ್. ಅಂಡ್ ವಿನು ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಜಾಸ್ತಿ ಸಿನಿಮಾ ಯಾವ್ದು ನೋಡಿರ್ಲಿಲ್ಲ ವಿನಯ್ ಅವ್ರದ್ದು. ಇದೇ ಫಸ್ಟ್ ಈ ತರ ಒಂದು ಸಿನಿಮಾ, ಆಮೇಲೆ ಈ ತರ ಆಕ್ಟ್ ಮಾಡ್ಸಿರೋದು ನಮ್ಮ ಸುನಿ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಾರೆ, ದಾಡಿ ಗಿಡಿ ಬಿಟ್ಕೊಂಡು ಒಳ್ಳೆ ಇದಿರ್ತಾರೆ, ಸಟ್ಲಾಗಿ ಆಕ್ಟ್ ಮಾಡಿದ್ದಾರೆ. ರಿಯಲಿ ನೋಡ್ತಾರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ವಿನಯ್ ರಾಜ್ಕುಮಾರ್ ಅವ್ರನ್ನ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹ್ಮ್ ಕೆಲವು ಸಂದರ್ಭದಲ್ಲಿ ಆ ಕೆಲವರು ವಾಕ್ ಮಾಡ್ಬೇಕಾರೆ, ಕೆಲವು ಡೈಲಾಗ್ ಹೇಳ್ಬೇಕಾದ್ರೆ ಅಪ್ಪು ಅವ್ರ ಜ್ಞಾಪಕ ಬರ್ತಾರೆ ನನಗೆ. ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಸೈಡ್ ಅಲ್ಲಿ ಸುನಿ ಅವ್ರು ಬ್ಯಾಕ್ ಸೈಡ್ ಇಟ್ಟಾಗ ಅಪ್ಪು ಅವ್ರು ಹಂಗೆ ನಡೀತಾರೆ. ಸೊ ಆ ತರ ಜ್ಞಾಪಕ ಬರುತ್ತೆ ಅಪ್ಪು ಅವರು ನಿಜವಾಗ್ಲು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿನಯ್ ಅವರು. ಅಂಡ್ ಒಟ್ಟಾರೆ cinema is beautiful and family ನೋಡುವಂತ ಸಿನಿಮಾ. ಯಾಕೆ ಲವರ್ಸ್ಗಳು ಬಿಡಿ, ಲವರ್ಸ್ಗಳಿಗೆ ಸುನಿ ಅವರು ಚೆನ್ನಾಗಿ ಎಲ್ಲಾ ಸಿನಿಮಾಗಳು ಮಾಡ್ತಾರೆ. ಫ್ಯಾಮಿಲಿ ಮಕ್ಕಳೆಲ್ಲ ಕುತ್ಕೊಂಡು ಸಿನಿಮಾ ನೋಡ್ಬೋದು ಅಂತ ಒಂದು ಸಿನಿಮಾ ಮಾಡಿದ್ದಾರೆ. Thanks ಮಗ, ಒಳ್ಳೆ ಸಿನಿಮಾ ಮಾಡಿದೆ, ಒಳ್ಳೆ ಸಿನಿಮಾ ತೋರಿಸಿದ್ಯಾ ನಮಗೆ. Thank you so much, thank you, thank you so much. And then God bless.
ಇದು ಪ್ರೇಮ್ ಸರ್ ನೋಡ್ಲೇಬೇಕು ಅನ್ನೋ ಕಾರಣ ಏನಂದ್ರೆ, ಈ ಮೂವಿ ಕತೆ ನನ್ನ ಸ್ಕ್ರೀನ್ ಪ್ಲೇ ಬಂದಾಗ ಕೆಲವೊಂದು ಪಾಯಿಂಟ್ ಸ್ಟಕ್ ಆದಾಗ ನಾನು ಒಂದ್ಸಲ ಎಕ್ಸ್ಕ್ಯೂಸ್ ಮೀ ನೋಡಿದೆ.
ಅಯ್ಯಯ್ಯೋ,
ಸೊ ನೋಡಿ ಒಂಚೂರು ಇನ್ಸ್ಪೈರ್ ಆಗಿ ಮತ್ತೆ
ಸರ್, ಈಗ ಅವತ್ತಿನ ಸನ್ ಟೈಮಲ್ಲಿ ಆ ಸಿನಿಮಾಗಳನ್ನ ಮತ್ತೆ ಜನರಿಗೆ ತಲುಪುವಂತ ನಿಟ್ಟಿನಲ್ಲಿ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದ್ರು ಕೂಡ ಆ, ಗೆಲ್ಲಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಎಂತ ಚಾಲೆಂಜ್ ಇತ್ತು ಸರ್? ಈಗಿನ ಸಂದರ್ಭಕ್ಕೆ ಹೆಂಗೆ ಚಾಲೆಂಜ್ ಇದೆ?
ಅಲ್ಲ, ಅವಾಗ ನಮ್ಗೆ ಏನು ಹೌದು ಹೌದು ಅವ ಅವಾಗ ನೀವುಗಳ್ಯಾರು ಇರ್ಲಿಲ್ಲ ನಮ್ಗೆ ಸಪೋರ್ಟ್ಗೆ.
ಎಕ್ಸ್ಕ್ಯೂಸ್ ಮಿ ಟೈಪ್ ಮತ್ತೆ ಒಂದು ಸಲ ಪ್ರೇಮ.
ಯಾಕಂದ್ರೆ ತಲುಪಿಸೋರು ನೀವು ತಲುಪಿಸ್ಬೇಕಾಗಿತ್ತಲ್ಲ, ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲುಪಿಸೋರು ನೀವುಗಳಿದ್ರಿ. ಸೊ ಅವಾಗ ಯಾರು ಇರ್ಲಿಲ್ಲ, ಇದ್ರೆ ಕೆಲವೇ ಕೆಲವು ಇದು ಅಂದ್ರೆ ಈ ತರ ಮೀಡಿಯಾ ವೈಭೀಕರಣ ಇರ್ಲಿಲ್ಲ ನಮ್ಗೆ ನಮ್ಗೆ ಆ ತರ. ಸೊ ಅವಾಗೆಲ್ಲ ಪೇಪರ್ ನಿಮ್ಗೆ ಗೊತ್ತೇ ಇದೆ, ಎಲ್ಲ ನಾಲ್ಕು ನಾಲ್ಕು ಸ್ನೇಹಿತರುಗಳು ಒಳ್ಳೆ ಇದು ಬೆನ್ ತಟ್ಟೋ ಸ್ನೇಹಿತರುಗಳಿದ್ರು, ಎಲ್ಲ ಪತ್ರಕರ್ತರು ನಮ್ಗೆ. ಸೊ ಅಷ್ಟು ಬಿಟ್ರೆ ಸ್ಟ್ರಗಲ್ ಅಂತೇನಿಲ್ಲ, ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂದ ತಕ್ಷಣ ಆಟೋಮೆಟಿಕ್ ಆಗಿ ಜನ ಬಂದು ಥಿಯೇಟರ್ ಸಿನಿಮಾ ನೋಡೋರು. ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ಏನಾಗಿದೆ, ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ, ಒಳ್ಳೆ ಸಿನಿಮಾ, ಒಳ್ಳೆ ಒಳ್ಳೆ ಚಿತ್ರ ಮಾಡಿದ್ದಾರೆ, ದಯವಿಟ್ಟು ಬಂದು ಎಲ್ಲ ನೋಡಿ ಪ್ಲೀಸ್, ಹರಸಿ ಹಾರೈಸಿ ಅಂತ ಕೇಳ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸ್.
ಪರ್ಟಿಕ್ಯುಲರ್ ಆಗಿದೆ ಈಗ ದೊಡ್ಡ ಮನೆ ತುಂಬಾ ಆಪ್ತರು, ಆ ವಿಚಾರ ಹೇಳಿದ್ರಿ. ಆ, ವಿನಯ್ ಅವರ ಆ, ಬಗ್ಗೆ
ನಾನು ನಾನು ಮೊದಲನೇ ಹೇಳ್ಬೇಕಂದ್ರೆ ವಿನಯ್ ನಂಗೆ ತುಂಬಾ ಕ್ಲೋಸ್ ಫ್ರೆಂಡ್ ಬೇಸಿಕಲಿ. ಯಾಕಂದ್ರೆ ಆ, ನಾನು ಮ- ವಿನಯ್ ಅವ್ರಿಗೆ ಸಿನಿಮಾ ಮಾಡಬೇಕಾಗಿತ್ತು.
ಅದೇ ನೀವೊಂದು ಸಿನಿಮಾ
ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಅಟ್ ಇದೇನೋ ಗೊ- ಆ- ಆಗ್ಲಿಲ್ಲ. ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರ್ ಖಂಡಿತವಾಗ್ಲೂ ವಿನಯ್ ಅವ್ರ ಜೊತೆ ಕೆಲಸ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಯಾಕಂದ್ರೆ ಈ ಜೆಂಟ್ಲ್ ನಾನು ಸುನಿ ಅವ್ರು ಅದೇ ಮಾತಾಡ್ತಿದ್ವಿ ಇಂಟರ್ವ್ಯೂಲ್ಲಿ. ಅವ್ರು ಎಷ್ಟು ಹಂಬಲ್ ಆಗಿ, ಆ, ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ ಆಗಿ ಈ ಅಪ್ಪೋರು ಶಿವಣ್ಣ ಎಲ್ಲ ಮಾತಾಡ್ಸೋರು ನಮ್ಮನ್ನ ಆ ತರ ಆ ತರ ಮಾತಾಡಿಸ್ತಾರೆ ಅವರು. ತುಂಬಾ ಹಂಬಲ್ ಹುಡುಗ, ಆಮೇಲೆ ತುಂಬಾ ಡೌನ್ ಟು ಅರ್ತ್ ಹುಡುಗ. ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಹೇ- ಬ- ಅನ್ಸೋದೇ ಇಲ್ಲ, ಅಷ್ಟು ಸಿಂಪಲ್ ಹುಡುಗ. ಅದು ಸಿಂಪಲ್ ಸುನಿ ಅವ್ರ ಜೊತೆ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದ್ರು ಆ, ಖಂಡಿತವಾಗ್ಲೂ ಆ, ಒಂದು ಒಳ್ಳೆ ಥಾಟ್ ಬಂದ್ರೆ ಅವ್ರ ಅವರೊಟ್ಟು ಕೆಲಸ ಮಾಡೋ ಅದೃಷ್ಟ ಸಿಗ್ಲಿ ಅಂತ ಹೇಳ್ತೀನಿ.
ಸರ್, ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿದ್ರಿ ಸರ್ ವಿನಯ್ ಅವರಿಗೆ ಆಕ್ಷನ್ ಕಟ್ ಹೇಳ್ಬೇಕಂತ, ಈಗ ಸಿನಿಮಾ ನೋಡಿದ್ಮೇಲೆ ಕತೆ ಹೆಂಗ್ ಚೇಂಜ್ ಮಾಡ್ಬೇಕಂತ ಚಾಲೆಂಜ್ ಆಗ್ತಿದೆ?
ಇಲ್ಲ, ಚೆನ್ನಾಗಿ ಚೆನ್ನಾಗಿ ಮಾಡ್ಯಾರೆ ಇವಾಗ. ಅಂತಂದ್ರೆ ಅವಾಗ ಸ್ವಲ್ಪ ನಾನು ಆಕ್ಷನ್ ಓರಿಯೆಂಟೆಡ್ ಆಗಿ ಹೋಗಿದ್ದೆ. ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದಾರೆ ಸುನಿ ಅವರು. ತುಂಬಾ ಆ, ಒಂದು ಮ- ಅಂದ್ರೆ ಅಕ್ಕಪಕ್ಕದ ಮನೆ ಹುಡುಗ, ರಸ್ತೆಲಿ ಹೋಗ್ಬೇಕಾದ್ರೆ ಯಾರೋ ಒಂದ್ ನಾಲ್ಕೈದು ಜನ ಹುಡುಗರು, ಈ ತರ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಅನ್ಸುತ್ತೆ. ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫ್ ಅಲ್ಲಿ ಈ ತರ ಕ್ಯಾರೆಕ್ಟರ್ಗಳು ಸುಮಾರು ಇವೆ. ನಾವು ಅಬ್ಸರ್ವ್ ಮಾಡಿದ್ರೆ ನನ್ನ ಸುತ್ತಮುತ್ತ ನನ್ನೊಟ್ಟಿಗೆ ನನ್ನ ಟೀಮ್ ಇದೆ, ಒಂದು ಹತ್ತತ್ರ ಮೂವತ್ ಮೂವತ್ತೈದು ಜನ ಟೀಮ್ ಇದೆ. ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ತರ ದಿನನಿತ್ಯ ನಡೀತಾನೆ ಇರ್ತವೆ. ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗರನ್ನೆಲ್ಲ. ಸೊ ಆ ತರ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದ್ದಾರೆ. ಅಂಡ್ ತುಂಬಾ ಎಲ್ಲ ಒಂದು ನಾರ್ಮಲ್ ವ್ಯಕ್ತಿ, ಒಬ್ಬ ಆ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಲಿ, ಒಂದು ಹುಡುಗ ಆಗ್ಲಿ, ಒಂದು ಕಾಲೇಜ್ ಬಾಯ್ ಆಗ್ಲಿ, ಈ ತರ ಈ ತರ ಒಂದು ನಾರ್ಮಲ್ ತುಂಬಾ ಇಷ್ಟ ಆಗ್ತಾನೆ. ಆ, ದಾಡಿ ಬಿಟ್ಕೊಂಡು ಸ್ಟೈಲು ಮತ್ತೆ ಸಟ್ಲಾಗಿ ಆಕ್ಟ್ ಮಾಡ್ಯಾರ. ಎಲ್ಲೋ ಒಂದ್ ಕಡೆ ತುಂಬಾ ವೈಭವೀಕರಣ ಮಾಡ್ಸಿಲ್ಲ ಸುನಿ ಅವರು. ಸಟ್ಲಾಗಿ ತುಂಬಾ ಇಷ್ಟ ಆಗ್ತಾರೆ ವಿನಯ್ ಅವರು.
ಇಲ್ಲ ಸರ್, ಕೇಳಿ ನೂರ ಬಂದಿದೆಯಲ್ಲ ಸರ್, ಹೇಳ್ಬೋದು.
ಏನ್ ನಡೀತಾ ಇದೆ ಹೇಳ್ತೀನಿ. <laughs> ಸೊ ಒಂದು ನಮ್ ನಮ್ ಸುನಿ ಸಿನಿಮಾ ಒಂದು ಖಂಡಿತವಾಗ್ಲು ಆ, ನಂದು ಇದ್ದೇ ಇದೆ, ಹೇಳ್ತೀನಿ ಎಲ್ಲರಿಗೂ. And thank you so much. Sunday ಬಂದಿದ್ದೀರಿ.
ಅಲ್ಲ ಕೊನೆಯದಾಗಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ಸೊ ಅದೇ ರೀತಿ ಎಳೆ ಇಟ್ಕೊಂಡು ಈ ಸಿನಿಮಾವನ್ನ ಮಾಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನೋಡಿದಾಗ.
ಹೌದು ಹೌದು, ಮ್ಯೂಸಿಕ್ ಮ್ಯೂಸಿಕ್ ಅದ ಅದ ನಾನು ಹೇಳೋದು. ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದ್ರೆ ತುಂಬಾ ಆ, ಇದಾಗಿ ಓಡ್ ಬಂದು ಸಂಡೇ ಸಿನಿಮಾ ನೋಡಿದೆ ಅಂದ್ರೆ because of music. ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳು ನೀವು ಯಾವ್ದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ. ನಮ್ಮ ತರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ವೈಬಿಕ್ರೇಟ್ ಕೇಳಿಸಲ್ಲ. ತುಂಬಾ ಚೆನ್ನಾಗಿ ಮಾಡ್ಯಾರ. ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು, ನಾನು ಸುಮಾರಲ್ಲೇ ಒಂದು ಟೆನ್ ಟ್ವೆಲ್ ಇಯರ್ಸ್ ಹಳೆ ಫ್ರೆಂಡ್ ವೀರ್ ಸಮರ್ಥ ಅವರು. ನಾನು ಅವರೊಟ್ಟಿಗೆ ಕೆಲಸ ಮಾಡೋಕಾಗಿತ್ತು. ಸೊ.